ವಾಲ್ನೂರು ಗ್ರಾಮದಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ಬಿಜೆಪಿ ಕಾರ್ಯಕರ್ತನೊಬ್ಬ ಸಾವನ್ನಪ್ಪಿದ್ದು, ಈ ಘಟನೆಗೆ ಕಾಂಗ್ರೆಸ್ ಪಕ್ಷವನ್ನು ಹೊಣೆಯಾಗಿಸಿರುವುದು ಖಂಡನೀಯ ಎಂದು ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ ಹೇಳಿದ್ದಾರೆ. ಕೊಡಗಿನ ಮಾಜಿ ಶಾಸಕರು ಸೇರಿದಂತೆ ಬಿಜೆಪಿ ನಾಯಕರೆಲ್ಲ ರಸ್ತೆಗಿಳಿದು ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಕಾಂಗ್ರೆಸ್ನ ಶಾಸಕದ್ವಯರ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಸ್ಪೀಕರ್ ಆಗಿದ್ದವರು, ಮಂತ್ರಿಯಾಗಿದ್ದವರು ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿದಿರುವುದು ಖಂಡನಾರ್ಹ. ಕೀಳು ಮಟ್ಟದ ರಾಜಕೀಯದ ಮೂಲಕ ಜನರ ಮತ ಪಡೆಯಲು ಬಿಜೆಪಿ ಪ್ರಯತ್ನಿಸುತ್ತಿದೆ. ಅವರ ಪ್ರತಿಭಟನೆಯಿಂದ ಜನರ ಸಂಚಾರಕ್ಕೂ ಅಡ್ಡಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಚಾನಕ್ಕಾಗಿ ಅಪಘಾತ ಸಂಭವಿಸಿರಬಹುದು. ಉದ್ದೇಶಪೂರ್ವಕವಾಗಿ ಕೃತ್ಯ ನಡೆದಿದ್ದರೆ ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಲಿ. ಕಾಂಗ್ರೆಸ್ ಪಕ್ಷದ ಮೇಲೆ ಆರೋಪ ಮಾಡಿ ಬೀದಿಗಿಳಿದು ಪ್ರತಿಭಟಿಸುವುದು ಸರಿಯಲ್ಲ ಎಂದು ಧರ್ಮಜ ಉತ್ತಪ್ಪ ಕಿಡಿಕಾರಿದರು.
ನೋಡಿ, ಒಬ್ಬ ನಾಗರಿಕರಾಗಿ, ಒಬ್ಬ ಮನುಷ್ಯತ್ವ ಇದ್ದು, ಒಂದು ರಾಜಕೀಯವಾಗಿ ಈ ದೇಶವನ್ನು ನಡೆಸಿದ, ದೇಶ ಮತ್ತು ರಾಜ್ಯವನ್ನು ನಡೆಸಿದ ಪಕ್ಷ ಆಗಿದ್ದಂತಹ ಇವತ್ತು ಬಿಜೆಪಿ ನಾಯಕರುಗಳಲ್ಲಿ ನಿಂತು ರಸ್ತೆಯಲ್ಲಿ ಇದು ಮಾಡ್ತಿದ್ದಾರೆ, ಏನೋ ಪ್ರತಿಭಟನೆ ಮಾಡ್ತಿದ್ದಾರೆ. ಅರ್ಥ ಮಾಡ್ಕೊಳ್ಬೇಕು, ರಾತ್ರಿ ಹೊತ್ತಲ್ಲಿ ಯಾರೋ ತಪ್ಪಿದೆಯೋ ತಪ್ಪಿಲ್ಲದವರು ಏನು ಕಾನೂನಿದೆ ಕ್ರಮದಲ್ಲಿ ಮಾಡಲಿ. ರಾತ್ರಿ ಸಂಚಾರ ಮಾಡುವಾಗ ಆಕ್ಸಿಡೆಂಟ್ನ ಇವತ್ತು ಒಂದು ಪಕ್ಷದ ಮೇಲೆ ಹೊರಿಸಿ ಪಕ್ಷದ ಶಾಸಕರಿಗೆ ಧಿಕ್ಕಾರ ಹೋಗೋದು, ಪಕ್ಷಕ್ಕೆ ಧಿಕ್ಕಾರ ಕೊಡೋದು, ಇದ್ಯಾವ ನ್ಯಾಯ ಸಮ್ಮತ? ನಿಜವಾಗಿ ಇದಕ್ಕೆ ಅದರಲ್ಲಿ ಹೋಗಿ ಅಲ್ಲಿ ಮಾಜಿ MLAಗಳು ಸೇರ್ಕೊಂಡಿದ್ದಾರೆ. ಈಗ ಯಾರೋ ಅವರ ಪಕ್ಷದ ಮಂತ್ರಿಗಳಾದಂಥ CT ರವಿಯವರು ಬರ್ತಾರಂತೆ, ಅಲ್ಲಿಗೆ ನಮ್ಮ ಈ ಲೋಕಸಭೆ ಆಕಾಂಕ್ಷಿಗಳಾದ ಯದುವೀರು ಬಂದಿದ್ದಾರೆ ಅಂತ ಹೇಳೋ ಕೇಳ್ಪಟ್ಟೆ. ಇದಕ್ಕೊಂದು ಅರ್ಥ ಇದೆಯಾ, ಒಂದು ನ್ಯಾಯ ಇದೆಯಾ? ಈ ತರದ ರಾಜಕೀಯ ಮಾಡ್ಕೊಂಡು, ಈ ತರದ ಒಂದು ಇದು ಮಾಡ್ಕೊಂಡು ಇವತ್ತು ರಾಜಕೀಯ ಮಾಡಿ ಮತ ಪಡಿಬೇಕಂದ್ರೆ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಇವತ್ತು 500ರಿಂದ 1000 ಜನರ ಕೆಲವಾರು ಬಸ್ಗಳು, ವಾಹನಗಳು, ನೂರಾರು ವಾಹನಗಳು, ಹತ್ತಾರು ಬಸ್ಗಳು ಇವತ್ತು ತಡೆ ಹಿಡಿದು ನಿಂತಿದ್ದಾರೆ. ಜನರ ಆಗುಹೋಗುಗಳು, ಜನರ ಸಂಚಾರಕ್ಕೆ ಎಷ್ಟು ಕಷ್ಟ ಆಗಿದೆ, ಏನೆಲ್ಲ ವ್ಯವಹಾರಗಳಿದೆ, ಕೆಲವು ಏನು ಆಗಿದೆ, ತಪ್ಪಾಗಿದೆ, ತಪ್ಪಾಗಿದ್ದವ್ರನ್ನ ನೇರವಾಗಿ ಬಂಧಿಸಲಿ, ಅದೇನಾಗಿದೆ ಮಾಡಲಿ. ಆಕ್ಸಿಡೆಂಟ್ ಆಗೋದೇ ಯಾವಾಗಲೂ ಅನ್ಎಕ್ಸ್ಪೆಕ್ಟೆಡ್, 302 ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಆಕ್ಸಿಡೆಂಟ್ ಆಗೋದು. ಯಾರು ಬೇಕಂತ ಮಾಡಿದ್ರ ಅಲ್ಲ, ಏನಾದ್ರು ಆಯ್ತು ಬೇಕಂತ ಆಗಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಲಿ. ಎಷ್ಟು ಅಪಘಾತಗಳು ನಡೆಯೋದಿಲ್ಲ. ಎರಡು MLAಗಳು 20-25 ವರ್ಷಗಳ ಕಾಲ ಈ ಕೊಡಗನ್ನ ಆಳಿದವರು, ಅವ್ರಿಗೆ ಗೊತ್ತಿಲ್ವಾ ಇಲ್ಲಿ ಏನ್ ನಡೀತದೆ ಏನಾಗ್ತದೆ ಅಂತ ಹೇಳೋದು? ಚುನಾವಣೆಗೆ ತಂತ್ರ ಮಾಡಿದ ಜನರಿಗೆ ಅರ್ಥ ಆಗೋದಿಲ್ವಾ ಇದು? ಚುನಾವಣೆ ಗಿಮಿಕ್ ಮಾಡ್ಬೇಕು, ಈ ತರದ ಗಿಮಿಕ್ ಮಾಡಿ ಜನರನ್ನ ಹಾದಿ ತಪ್ಪಿಸಿ ನಾಚಿಕೆ ಆಗ್ಬೇಕಲ್ಲ. ಇವ್ ಸ್ವಲ್ಪ ಅವರಿಗೆ ಆದ್ರೂ ಅವರ ಯೋಗ್ಯತೆಯನ್ನು ಯೋಚನೆ ಮಾಡ್ಬೇಕಲ್ಲ. ನಡೆಸಿದವರಲ್ಲ, ಸರ್ಕಾರ ನಡೆಸಿದವರಲ್ಲ, ದೊಡ್ಡ ದೊಡ್ಡ ಸ್ಥಾನದಲ್ಲಿ ಕೂತ್ಕೊಂಡು ಜನರನ್ನ ಪ್ರತಿಭಟನೆ ಕರ್ಕೊಂಡ್ಬಂದು ಜನರನ್ನ ಪ್ರತಿಭಟನೆ ಮಾಡಿಸಿ ಯಾರಿಗೆ ನಾವಿಲ್ಲಿ ನಿದ್ದೆಯಲ್ಲಿ ಯೋಚನೆ ಮಾಡಿದ್ವು, ನಮ್ಮ ಶಾಸಕರು ಹೋದ್ರೆ ಶಾಸಕರಿಗೆ ಧಿಕ್ಕಾರ ಆಗ್ತಾರೆ. ಇದು ಅವರು ಅವರ ಇದರಲ್ಲಿ ತತ್ವ ಇದರಲ್ಲಿ ಇದನ್ನ ಪಾಲಿಸ್ಕೊಂಡು ಬಂದಿದ್ದು. ತಪ್ಪಾದ ತಪ್ಪನ ಅಧಿಕಾರಿಗಳಿದ್ದಾರೆ, ಅದು ಬಂಧಿಸಲಿ, ಏನಾಗಿದೆ ಅದು ನೋಡ್ಲಿ.
ಜನರು ಅರ್ಥಕೊಳ್ತಾರೆ. ಈ ಥರ ಮಾಡ್ಕೊಂಡ್ರೆ ಈಗ ಆಯುಧ ಕೊಟ್ಟಿದ್ದಾರೆ, ಆದರೆ ಜನಕ್ಕೆ ಯಾವುದನ್ನ ಒಪ್ಪಿಸ್ಬೇಕು ಅದನ್ನ ಒಪ್ಪಿಸ್ಬೇಕು. ಇದೆಲ್ಲ ಯಾವ ರೀತಿ? ಒಂದು ಸ್ವಲ್ಪ ಆದ್ರೂ ಒಂದು ಇವರೆಲ್ಲ ದೊಡ್ಡ ದೊಡ್ಡ ಸ್ಪೀಕರ್ ಆಗಿದ್ದವರು, ಒಬ್ಬರು ಮಂತ್ರಿಗಳಾಗಿದ್ದವರು, ಏನು ಯೋಚನೆ ಮಾಡ್ಬೇಕಲ್ಲ ಹೋಗಿ ಅಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡೋದಂದ್ರೆ ಅದಕ್ಕೆ ಒಂದು ನ್ಯಾಯ ಬೇಡ.